ಲಾಫಿಂಗ್ ಬುದ್ಧ ಚಿತ್ರಕ್ಕೆ ಪ್ರೇಕ್ಷಕರಿಂದ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ನಿರ್ಮಾಪಕರಿಗೆ ಲಾಭ ತರುವ ಲಕ್ಷಣಗಳು ಕಾಣ್ತಾ ಇವೆ ಅಂತ ಚಿತ್ರದ ನಾಯಕ ನಟ ಪ್ರಮೋದ್ ಶೆಟ್ಟಿ ಅವರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಚಿತ್ರ ಬಿಡುಗಡೆಯಾಗಿ ಒಂದು ವಾರ ಆಗಿದೆ. ಮೊದಲು ನೂರು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿತ್ತು. ಹಂತ ಹಂತವಾಗಿ ಈಗ ನೂರ ಐವತ್ತು ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನವಾಗ್ತಾ ಇದೆ. ಕುಟುಂಬ ಸಮೇತರಾಗಿ ನೋಡುವ ಚಿತ್ರ ಇದಾಗಿದ್ದು ನಗೆಗಡಲಲ್ಲಿ ಮುಳುಗಿಸ್ತಾ ಇದೆ ಅಂತ ಹೇಳಿದರು.
ನಾವು ವರ್ಷಗಟ್ಟಲೆ ಕಷ್ಟಪಟ್ಟು ಮಾಡೋದೇ ಪ್ರೇಕ್ಷಕರ ಮುಂದೆ ತರೋದಕ್ಕೆ. ಸೊ ಅವರು ಆ ರೆಸ್ಪಾನ್ಸನ್ನು ಕೊಟ್ಟಾಗ ಭಾಳ ಖುಷಿಯಾಗುತ್ತೆ, ಭಾಳ ಸಂತೋಷ ಆಗುತ್ತೆ. ಸುಮಾರಷ್ಟು ಅಲಿಗೇಷನ್ಸ್ ಮಧ್ಯಗಳ ಮಧ್ಯದಲ್ಲಿ, ಅಂದರೆ ಜನ ಥಿಯೇಟ್ರಿಗೆ ಬರ್ತಿಲ್ಲ, ಪ್ರೇಕ್ಷಕರು ಕನ್ನಡ ಸಿನಿಮಾವನ್ನು ನೋಡ್ತಿಲ್ಲ ಅನ್ನುವಂಥ ಏನು ಮಾತುಗಳು ಸತತವಾಗಿ ಕೇಳಿ ಬರ್ತಾಯಿತ್ತು. ಅದಾದ ನಂತರ ಆಗಸ್ಟ್ ತಿಂಗಳು ಮೋಸ್ಟ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಸುಗ್ಗಿ ಅಂತಲೇ ಹೇಳ್ಬೋದು. ಬರ್ತಾ ಇರುವಂಥ ಎಲ್ಲ ಸಿನಿಮಾಗಳು ಒಳ್ಳೆ ಹೆಸರು ಮಾಡ್ತಾ ಇದೆ, ಪ್ರೊಡ್ಯೂಸರ್ ಕೂಡ ಉಸಿರಾಡುವಂಗೆ ಮಾಡ್ತಾ ಇದೆ. ಸೊ ಇದಕ್ಕೆಲ್ಲದಕ್ಕೂ ಮೊದಲನೇದಾಗಿ ಪ್ರೇಕ್ಷಕ.
ಮಾಜಿ C M B S Yediyurappa temple run ಮಾಡಿದ್ದಾರೆ. ಹುಚ್ಚೂರಾಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿರುವಂತಹ ಹುಚ್ಚುರಾಯ ಸ್ವಾಮಿ ಯಡಿಯೂರಪ್ಪ ಕುಟುಂಬದ ಆರಾಧ್ಯ ದೈವ ದೇಗುಲಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದವನ್ನ ಪಡೆದರು. ಇದೇ ವೇಳೆ ಶಿಕಾರಿಪುರದ ರಾಘವೇಂದ್ರ ಮಠಕ್ಕೂ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಿದರು. ಇನ್ನು ಬಿಎಸ್ವೈಗೆ ಸ್ಥಳೀಯ ಮುಖಂಡರು ಸಾಥ್ ನೀಡಿದರು. ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ರೋಗಿಗಳಿರುವಂತಹ ಕೊಠಡಿ, ಶೌಚಾಲಯ, ಔಷಧಿ ಉಗ್ರಾಣಗಳ ಪರಿಶೀಲನೆ ನಡೆಸಿದ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಅವ್ಯವಸ್ಥೆಯನ್ನ ಕಂಡು ಗರಂ ಆದರು. ಆಸ್ಪತ್ರೆಯ ಸ್ವಚ್ಛತೆಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಬಿಎಸ್ ಪಾಟೀಲ್ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ನೀಡುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟರು.
From what time to what time?
From morning nine to next day morning three.
ಏನು ಇಲ್ಲಿ ಒಳಗಡೆ ಹಾರ್ಟಿಗೆ ಏನು ಇದು ಆಗಿಲ್ಲ, ಪೆಟ್ಟು ಏನಾಗಿಲ್ಲ.
ಇದು ವೇರ್ಹೌಸಿಂದ ಬರೋದು.
And uh, they extract the stock.
ಅನುಭವ ಬಂದರೆ ನಾವು ಇಮಿಡಿಯೇಟು ಇಂಡೆಂಟ್ ರೈಸ್ ಮಾಡಿ ನಾವು.
Have the numbers who have been supplying for this hospital from past many years. So who is giving for the least?
ಇನ್ನು ಜಿಲ್ಲಾ ಆಸ್ಪತ್ರೆಯ ಭೇಟಿಯ ಬಳಿಕ ಮಾತನಾಡಿದ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರು, ಹಲವಾರು ಸೆಕ್ಷನ್ಗಳನ್ನು ಪರಿಶೀಲನೆ ಮಾಡಿದ್ದೀವಿ, ಸಿಬ್ಬಂದಿ ಸಂಖ್ಯೆ ಕಡಿಮೆ ಇದ್ದು ರೋಗಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿದರು. ಸ್ವಚ್ಛತೆಯ ಸಮಸ್ಯೆ ಕೂಡ ಕಂಡುಬಂತು. ಕಟ್ಟಡದಲ್ಲಿ ಕೆಲವು ಕಡೆ ಸೋರಿಕೆ ಇದೆ. ಈ ಬಗ್ಗೆ ಸೂಚನೆ ಕೊಡಲಾಗಿದ್ದು ಒಂದು ಪ್ರಕರಣವನ್ನ ಕೂಡ ದಾಖಲು ಮಾಡಿದ್ದೀವಿ ಅಂತ ಹೇಳಿದರು. ಜಿಲ್ಲಾಧಿಕಾರಿ, ಸಿಇಒ, ಪಾಲಿಕೆ ಕಮಿಷನರ್ಗೆ ನಮ್ಮ ಲೋಕಾಯುಕ್ತ ಬೇಡಿಕೆ ಏನಿದೆ ಅದರ ಬಗ್ಗೆ ಸೂಚನೆ ಕೊಟ್ಟಿದ್ದೀವಿ ಅಂತ ತಿಳಿಸಿದರು.
They Extract the stock.
ಅನುಭವ ಬಂದರೆ ತೌಸಂಡ್ ಏಟು ಎಂಟೆಂಟು.
ತುಮಕೂರಿನಲ್ಲಿ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ನ ವಿಸಿಟ್ ಮಾಡಿದ್ವಿ, ಇನ್ಸ್ಪೆಕ್ಷನ್ ಮಾಡಿದ್ವಿ, ಹಲವಾರು ಸೆಕ್ಷನ್ಗಳನ್ನ ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿ ಮೇನ್ಲಿ ನಮಗೆ ಕಂಡು ಬಂದಿದ್ದು ಏನು ಅಂತಂದರೆ, ಡಾಕ್ಟರ್ಸು ಏನು ಹೇಳಿದರು, ಅಂಡರ್ ಸ್ಟಾಫ್ ಇದ್ದೀವಿ ನಾವು, ಸ್ಟಾಫ್ ಕಡಿಮೆ ಇದೆ, ನರ್ಸಿಂಗ್ ಸ್ಟಾಫು, ಡಾಕ್ಟರ್ಸು ಎಲ್ಲ ಕಡಿಮೆ ಇದ್ದೀವಿ, ಇನ್ಫ್ಲೋ ಜಾಸ್ತಿ ಇದೆ ಅಂತ ಹೇಳಿದರು. ಅವುಗಳನ್ನು ನೋಟ್ ಮಾಡಿದ್ದೀವಿ.
ರಸ್ತೆ ದುರಸ್ತಿಗೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ದೊಡ್ಡೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ದೊಡ್ಡೂರು ಗ್ರಾಮದಿಂದ ಹೆಸರೂರು ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ನಾಲ್ಕು ಕಿಲೋಮೀಟರ್ ರಸ್ತೆ ಹೆಸರುಮಯ ಕೆಸರುಮಯ ಆಗಿದೆ. ಈ ರಸ್ತೆಯಲ್ಲಿ ಈಗಾಗಲೇ ಹಲವು ಬಾರಿ ಚಕ್ಕಡಿ, ಎತ್ತಿನ ಗಾಡಿ ಬಿದ್ದು ಅವಘಡಗಳು ಸಂಭವಿಸಿವೆ. ಸಂಬಂಧಪಟ್ಟವರಿಗೆ ಹಲವು ಬಾರಿ ಮನವಿಯನ್ನ ಸಲ್ಲಿಸಿದರೂ ಪ್ರಯೋಜನ ಆಗಿರಲಿಲ್ಲ. ಇದರಿಂದ ಸಿಟ್ಟಿಗೆದ್ದ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದ್ದು, ಸ್ಥಳಕ್ಕೆ ಬಂದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕರಾವಳಿಯ ಪ್ರಸಿದ್ಧ ಪುಣ್ಯಕ್ಷೇತ್ರ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ಫಲ್ಗುಣಿ ಸೇತುವೆಯಲ್ಲಿ ವಾಹನ ನಿರ್ಬಂಧ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ದಿನನಿತ್ಯ ಸೇತುವೆಯ ಮೂಲಕ ಸಾವಿರಾರು ಮಂದಿ ಪ್ರಯಾಣವನ್ನ ಮಾಡ್ತಾರೆ. ಅದರಲ್ಲೂ ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಪರ್ಯಾಯ ವ್ಯವಸ್ಥೆಯನ್ನ ಮಾಡುವಂತೆ ಮನವಿಯನ್ನ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಏಳು ದಿನಗಳ ಗಡುವನ್ನು ನೀಡಿದ್ದು, ಸಮಸ್ಯೆ ಬಗೆಹರಿಯದೇ ಇದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಉದ್ದೇಶ ಏನಂತ ಹೇಳಿದ, ಸುರತ್ಕಲ್ ಟು ಕಬಕ ರಾಜ್ಯ ಹೆದ್ದಾರಿಯನ್ನು ಈಗಾಗಲೇ ಜಿಲ್ಲಾಡಳಿತ ಬಂದ್ ಮಾಡಿದೆ. ಬಂದ್ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಫಲ್ಗುಣಿ ಸೇತುವೆ ಶಿಥಿಲಾವಸ್ಥೆಯಲ್ಲಿ ಇದೆ ಎಂಬುದಾಗಿ. ನಿಜವಾಗಲೂ ಅದು ಶಿಥಿಲಾವಸ್ಥೆ ಇದೆಯಾ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಆದರೂ ಏಕಾಏಕಿಯಾಗಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡದೆ, ಬಸ್ಸು ಅದರ ಇನ್ನಿತರ ವಾಹನಗಳಿಗೆ ಮಾಹಿತಿಯನ್ನು ಕೊಡದೆ ಆ ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿ ಕೂಡ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಹೇಳಿದ್ದಾರೆ, ಒಂದು ವಾರದ ಒಳಗೆ ಮಿಷಿನ್ ಬರ್ತದೆ, ಅದು ಬಂದು ಟೆಸ್ಟ್ ಮಾಡಿ ಆಮೇಲೆ ವಿಷಯ ತಿಳಿಸ್ತೇನೆ ಅಂತ ಹೇಳಿ. ನಮಗೆ ಈಗ ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಕ್ಷೇತ್ರದ ಸಂಸದರು ಎಲ್ಲರಿದ್ದು ಮೊನ್ನೆ ಒಂದು ನಮಗೆ ಒಂದು ಆ, ಶಾಸಕರ ಅನುಮತಿಯಲ್ಲಿ ಒಂದು ದೇವಸ್ಥಾನದಿಂದ ಅಡ್ಡೂರಿಗೆ, ಅಡ್ಡೂರಿಂದ ದೇವಸ್ಥಾನ.
ವಿಶ್ವ ಹಿಂದೂ ಪರಿಷತ್ ಸ್ಥಾಪಿಸಿ ಅರವತ್ತು ವರ್ಷಗಳು ಗತಿಸಿದೆ. ಅರವತ್ತು ವರ್ಷಗಳ ಹಿಂದೆ ಗೋಲ್ವಲ್ಕರ್ ಗುರೂಜಿ, ಸ್ವಾಮಿ ಚಿನ್ಮಯಾನಂದ ಗುರೂಜಿ, ಪೇಜಾವರ ಸ್ವಾಮೀಜಿ ಸೇರಿದಂತೆ ನೂರಾರು ಮಠಾಧೀಶರು ವಿಶ್ವ ಹಿಂದೂ ಪರಿಷತ್ತನ್ನ ಕಟ್ಟಿದ್ರು ಅಂತ ಕನೇರಿ ಮಠದ ಪೀಠಾಧಿಪತಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ತೋರನಹಳ್ಳಿ ಗ್ರಾಮದಲ್ಲಿ ಮಾತನಾಡಿದ ಅವರು, ನೂರಾರು ಸ್ವಾಮೀಜಿಗಳು ಸೇರಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಹಾಗೂ ಸಂವರ್ಧನೆಗಾಗಿ ವಿಶ್ವ ಹಿಂದೂ ಪರಿಷತ್ ಸಂಸ್ಥೆಯನ್ನ ಕಟ್ಟಿದ್ರು. ಇವತ್ತಿಗೆ ವಿಶ್ವ ಹಿಂದೂ ಪರಿಷತ್ ಸ್ಥಾಪಿಸಿ ಅರವತ್ತು ವರ್ಷಗಳು ಪೂರೈಸಿವೆ. ಸನಾತನ ಧರ್ಮದ ಜಾಗೃತಿಗಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶ್ವ ಹಿಂದೂ ಪರಿಷತ್ನ ಅರವತ್ತನೇ ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಬರೋದು ರೈತ, ರೈತನ ಆತ್ಮಕೃಷಿ, ಕೃಷಿ ಸಾವಯವದತ್ತ ಸಾಗಬೇಕಾದ್ರೆ ಪ್ರತಿಯೊಂದು ಮನೆಯಲ್ಲಿ ಹಸು ಸಾಕಾಣಿಕೆ ಆಗಬೇಕು. ಗೋವುಗಳ ಉತ್ಪನ್ನಗಳನ್ನ ಮನೆ ಮನೆಗಳಿಗೆ ತಲುಪಿಸಿ ರೋಗಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದರು.
ವಿಶ್ವ ಹಿಂದೂ ಪರಿಷತ್ತಿಗೆ ಸುಮಾರು ಅರವತ್ತು ವರ್ಷಗಳು ತುಂಬ್ತಾ ಇವೆ. ಅರವತ್ತು ವರ್ಷಗಳ ಹಿಂದೆ ಸರ್ಸಂಘಚಾಲಕರಾದಂಥ ಗೋಳ್ವಲ್ಕರ್ ಗುರೂಜಿಯವರು, ಸ್ವಾಮಿ ಚಿನ್ಮಯಾನಂದರು, ಪೇಜಾವರ ಮಠದ ಶ್ರೀಗಳು, ಅದು ಅಲ್ಲದೆ ಇನ್ನೂ ನೂರಾರು ಜನ ಶ್ರೀಗಳು ಕೂಡಿಕೊಂಡು ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಸಂವರ್ಧನೆಗಾಗಿ ವಿಶ್ವ ಹಿಂದೂ ಪರಿಷತ್ತನ್ನು ಕಟ್ಟಿದ್ರು. ಅದಕ್ಕೆ ಇವತ್ತು ಅರವತ್ತು ವರ್ಷಗಳು ಪೂರ್ತಿ ಆಗ್ತಾ ಇವೆ. ಇವತ್ತೂ ಸಹಿತ ಆವತ್ತು ಯಾವ ಆಹ್ವಾನಗಳಿದ್ದು ಈ ಸಂಸ್ಥೆಯನ್ನು ಕಟ್ಟುವಲ್ಲಿ ಇವತ್ತು ಸಹಿತ ಅಷ್ಟೇ ಆಹ್ವಾನಗಳಿವೆ. ಇಂದಿನ ದಿವಸವೂ ಸಹಿತ ನಾವು ಧರ್ಮ ಜಾಗೃತಿಗಾಗಿ, ಸನಾತನ ಧರ್ಮದ ಜಾಗೃತಿಗಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಈ ನಿಮಿತ್ತವಾಗಿ ಹಮ್ಮಿಕೊಂಡು ಈ ಅರವತ್ತನೇ ವರ್ಷವನ್ನು ನಾವು.
ಹಾವೇರಿ ನಗರಸಭೆ ಚುನಾವಣೆಯಲ್ಲಿ ಬಿಜೆಪಿ ಜಯ ಸಾಧಿಸಿದೆ. ನಗರಸಭೆ ಬಿಜೆಪಿ ತೆಕ್ಕೆಗೆ ಒಲಿದಿರೋದು ಕಾಂಗ್ರೆಸ್ಗೆ ಮುಖಭಂಗವಾಗಿದೆ. ಬಿಜೆಪಿ ಅಭ್ಯರ್ಥಿ ಶಶಿಕಲಾ ರಾಮು ಮಾಳಗಿ ಹದಿನೇಳು ಮತ ಪಡೆದು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಸಾತಿನಹಳ್ಳಿ ಆಯ್ಕೆಯಾಗಿದ್ದಾರೆ. ಬಹುಮತ ಇದ್ರೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಗದ್ದಿಗೆಯನ್ನ ಕಾಂಗ್ರೆಸ್ ಕೈ ಚೆಲ್ಲಿದೆ. ಹಾವೇರಿ ನಗರಸಭೆ ಒಟ್ಟು ಮೂವತ್ನಾಲ್ಕು ಸದಸ್ಯರ ಸಂಖ್ಯೆಯನ್ನು ಹೊಂದಿದ್ದು, ಮತದಾನ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ಆರು ಸದಸ್ಯರು ಗೈರಾಗಿದ್ದರು. ಮುಂದಿನ ಆರು ದಿನಗಳ ಕಾಲ ರಾಜ್ಯದಲ್ಲಿ ಮಳೆ ಅಲರ್ಟ್ ಘೋಷಿಸಲಾಗಿದೆ. ಸೆಪ್ಟೆಂಬರ್ ಹತ್ತನೇ ತಾರೀಕಿನವರೆಗೂ ರಾಜ್ಯದಾದ್ಯಂತ ಉತ್ತಮ ಮಳೆ ಆಗ್ಲಿಕ್ಕಿದೆ ಅಂತ ಹವಾಮಾನ ಇಲಾಖೆ ಮಳೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಪ್ರತ್ಯೇಕವಾಗಿ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಬೆಳಗಾವಿ, ಶಿವಮೊಗ್ಗ, ಚಿಕ್ಕಮಗಳೂರು.